ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ ನಲವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿನತನ ನೇತೃತ್ವದಲ್ಲಿ, ಅಂದರೆ ಮೊದಲು ವಾನರ ಸೇನೆಯನ್ನು ನಾಲ್ಕು ಭಾಗವಾಗಿ ವಿಭಾಗಿಸಿಕೊಂಡು ವಿನತನ ನೇತೃತ್ವದಲ್ಲಿ ಪೂರ್ವ ದಿಕ್ಕಿಗೆ ಒಂದು ಸೇನೆಯನ್ನು ಕಳುಹಿಸುತ್ತಾನೆ. ಅದೇ ರೀತಿಯಲ್ಲಿ ದಕ್ಷಿಣ ದಿಕ್ಕಿಗೆ ಅಂಗದನ ನೇತೃತ್ವದಲ್ಲಿ ಮತ್ತೊಂದು ಸೇನೆಯನ್ನು ಕಳುಹಿಸುತ್ತಾನೆ. ಈಗ ಸುಷೇಣ ತನ್ನ ಮಾಮನಾದಂತಹ ತಾರೆಯ ತಂದೆಯೂ ಆದಂತಹ ಸುಷೇಣನ ನೇತೃತ್ವದಲ್ಲಿ ಪಶ್ಚಿಮ ದಿಕ್ಕಿಗೆ ಸೇನೆಯನ್ನು ಕಳಿಸುತ್ತಾ ಅಲ್ಲಿನ ಪ್ರದೇಶಗಳ ಪರಿಚಯವನ್ನು ಮಾಡಿಕೊಡುತ್ತಿರುವನು. ಅಥ ಪ್ರಸ್ಥಾಪ್ಯ ಸಹರೀನ್ ಸುಗ್ರೀವೋ ದಕ್ಷಿಣಾಂ ದಿಶಂ ಅಬ್ರವೀನ್ ಮೇಘ ಸಂಕಾಶಂ ಸುಷೇಣಂ ನಾಮ ವಾನರಂ ತಾರಾಯಾಃ ಪಿತರಂ ರಾಜಾ ಶ್ವಶುರಂ ಭೀಮ ವಿಕ್ರಮಂ ಅಬ್ರವೀತ್ ಪ್ರಾಂಜಲಿರ್ವಾಕ್ಯಮಭಿಗಮ್ಯ ಪ್ರಣಮ್ಯ ಚ ಮಹರ್ಷಿಪುತ್ರಂ ಮಾರೀಚಮರ್ಷಿಮರ್ಚಿಷ್ಮಕಂ ಮಹಾಕಪಿಂ ವ್ರತಂ ಕಪಿವರೈಃ ಶೂರೈರ್ಮಹೇಂದ್ರಸದೃಶದ್ಯುತಿಂ ಬುದ್ಧಿವಿಕ್ರಮಸಂಪನ್ನಂ ವೈನತೇಯಸಮದ್ಯುತಿಂ ಮರೀಚಿಪುತ್ರಾನ್ ಮಾರೀಚಾನರ್ಚಿರ್ಮಾಲ್ಯಾನ್ ಮಹಾಬಲಾನ್ ಋಷಿಪುತ್ರಾಂಶ್ಚ ತಾನ್ ಸರ್ವಾನ್ ಪ್ರತೀಚೀಮಾದಿದ ಪ್ರತೀಚೀಮಾದಿದಿಶದ್ದಿಶಂ ದ್ವಾಭ್ಯಾಂ ಶತಸಹಸ್ರಾಭ್ಯಾಂ ಕಪೀನಾಂ ಕಪಿಸತ್ತಮಾಃ ಸುಷೇಣ ಪ್ರಮುಖಾ ಯೂಯಂ ವೈದೇಹೀಂ ಪರಿಮಾರ್ಗತ. ದಕ್ಷಿಣ ದಿಕ್ಕಿನ ಕಡೆಗೆ ವಾನರನ್ನು ಕಳುಹಿಸಿಕೊಟ್ಟು ಕಳುಹಿಸಿದ ಬಳಿಕ ರಾಜ ಸುಗ್ರೀವನು ತಾರೆಯ ತಂದೆ ತನ್ನ ಮಾವ ಸುಷೇಣನೆಂಬ ವಾನರನ ಹತ್ತಿರ ಬಳಿಗೆ ಹೋಗಿ ಅವನಿಗೆ ಕೈಮುಗಿದು ನಮಸ್ಕರಿಸಿ ಅವನಲ್ಲಿ ಹೇಳತೊಡಗಿದನು. ಸುಷೇಣನು ಮೇಘದಂತೆ ಕಪ್ಪಾಗಿದ್ದು ಭಯಂಕರ ಪರಾಕ್ರಮಿಯಾಗಿದ್ದನು. ಅವನಲ್ಲದೆ ಮಹರ್ಷಿ ಮರೀಚಿಯ ಪುತ್ರ ಮಹಾಕಪಿ ಅರ್ಚಿಷ್ಮಂತನು ಅಲ್ಲಿ ಉಪಸ್ಥಿತನಿದ್ದನು. ಅವನು ದೇವೇಂದ್ರನಂತೆ ತೇಜಸ್ವಿಯಾಗಿದ್ದು ಶೂರವೀರ ಶ್ರೇಷ್ಠ ವಾನರರಿಂದ ಆವೃತನಾಗಿದ್ದನು. ಅವರ ಅವನ ಕಾಂತಿಯು ವಿನತಾನಂದನ ಗರುಡನಂತಿತ್ತು. ಅವನು ಬುದ್ಧಿ ಪರಾಕ್ರಮಗಳಿಂದ ಸಂಪನ್ನನಾಗಿದ್ದನು. ಅವನಲ್ಲದೆ ಮರೀಚಿಯ ಪುತ್ರರಾದ ಮಾರೀಚರೆಂಬ ವಾನರರು ಇದ್ದರು. ಅವರು ಮಹಾಬಲಿ ಮತ್ತು ಪಶ್ಚಿಮಾಲ್ಯ ಹೆಸರಿನಿಂದ ಪ್ರಸಿದ್ಧರಾಗಿದ್ದರು. ಇವರಲ್ಲದೆ ಇನ್ನೂ ಅನೇಕ ಋಷಿಕುಮಾರರಿದ್ದರು. ಅವರು ವಾನರ ರೂಪದಿಂದ ಅಲ್ಲಿ ವಿರಾಜಿಸುತ್ತಿದ್ದರು. ಸುಷೇಣನೊಂದಿಗೆ ಅವರೆಲ್ಲರನ್ನೂ ಪಶ್ಚಿಮ ದಿಕ್ಕಿನಿಗೆ ಹೋಗಲು ಸುಗ್ರೀವನು ಆಜ್ಞಾಪಿಸಿದನು. ನೀವೆಲ್ಲರೂ ಎರಡು ಲಕ್ಷ ವಾನರರೊಂದಿಗೆ ಸುಷೇಣನ ಮುಖಂಡತ್ವದಲ್ಲಿ ಪಶ್ಚಿಮಕ್ಕೆ ಹೋಗಿರಿ ಹಾಗೂ ವಿದೇಹನಂದಿನಿ ಸೀತೆಯನ್ನು ಹುಡುಕಿರಿ.
ಸೌರಾಷ್ಟ್ರಾನ್ ಸಹ ಬಾಹ್ಲೀಕಾಂಶ್ಚಂದ್ರಚಿತ್ತಾಂಸ್ತಥೈವ ಚ ಸ್ಫಿತಾ ಸ್ಫೀತಾನ್ ಜನಪದಾನ್ ರಮ್ಯಾನ್ ವಿಪುಲಾನಿ ಪುರಾಣಿ ಚ ಪುನ್ನಾಗಗಹನಂ ಕುಕ್ಷಿಂ ವಕುಲೋದ್ದಾಲಕಾಕುಲಂ ತಥಾ ಕೇತಕಷಂಡಾಂಶ್ಚ ಮಾರ್ಗಧ್ವಂ ಹರಿಪುಂಗವಾಃ. ಶ್ರೇಷ್ಠ ವಾನರರೇ, ಸೌರಾಷ್ಟ್ರ, ಬಾಹ್ಲಿಕ, ಚಂದ್ರಚಿತ್ತ ಮೊದಲಾದ ದೇಶಗಳಲ್ಲಿ ಬೇರೆ ಬೇರೆ ಸಮೃದ್ಧಿಶಾಲಿ ರಮಣೀಯ ರಾಜ್ಯಗಳಲ್ಲಿ, ದೊಡ್ಡ ದೊಡ್ಡ ನಗರಗಳಲ್ಲಿ, ಪುನ್ನಾಗ, ಬಕುಲ ಮತ್ತು ಉದ್ದಾಲಕ ಮೊದಲಾದ ವೃಕ್ಷಗಳಿಂದ ತುಂಬಿದ ಕುಕ್ಷಿ ದೇಶದಲ್ಲಿ ಹಾಗೂ ಕೇದಗೆಯ ವನಗಳಲ್ಲಿ ಸೀತೆಯನ್ನು ಹುಡುಕಿರಿ. ತತ್ಸ್ರೋತೋವಹಾಶ್ಚೈವ ನದ್ಯಃ ಶೀತಜಲಾಂಶ ನದ್ಯಃ ಶೀತಜಲಾಶಿವಾಃ ತಾಪಸಾನಾಮರಣ್ಯಾನಿ ಕಾಂತಾರಗಿರಯಶ್ಚಯೇ. ಪಶ್ಚಿಮ ಕಡೆ ಪಶ್ಚಿಮದ ಕಡೆಗೆ ಹರಿಯುವ ಶೀತಲ ಜಲದಿಂದ ಸುಶೋಭಿತ ಕಲ್ಯಾಣಮಯ ನದಿಗಳಲ್ಲಿ, ತಪಸ್ವಿ ಜನರ ವನಗಳಲ್ಲಿ, ದುರ್ಗಮ ಪರ್ವತಗಳಲ್ಲಿ ವಿದೇಹ ಕುಮಾರಿಯನ್ನು ಹುಡುಕಿರಿ. ತತ್ರ ಸ್ಥಳೀರ್ಮ ತತ್ರ ಸ್ಥಳೀರ್ಮರುಪ್ರಾಯ ಅತ್ಯುತ್ ಅತ್ಯುಚ್ಚ ಶಿಖ ಶಿಶಿರಾಶಿಲಾಃ ಗಿರಿಜಾಲಾವೃತಾಂ ದುರ್ಗಾಂ ಮಾರ್ಗಿತ್ವಾ ಪಶ್ಚಿಮಾಂ ದಿಶಂ ತತಃ ಪಶ್ಚಿಮಮಾಗಮ್ಯ ಸಮುದ್ರಂ ದ್ರಷ್ಟುಮರ್ಹಥ ತಿಮಿನಕ್ರಾಕುಲಜಲಾಂ ತಿಮಿನಕ್ರಾಕುಲಜಲಾಂ ಗತ್ವಾ ದ್ರಕ್ಷ್ಯಥ ವಾನರಾಃ. ಪಶ್ಚಿಮ ದಿಕ್ಕಿನಲ್ಲಿ ಪ್ರಾಯಶಃ ಮರುಭೂಮಿಯೂ ಇದೆ. ಅತ್ಯಂತ ಎತ್ತರವಾದ ತಂಪಾದ ಶಿಲೆಗಳಿವೆ. ನಾವು ನೋಡುವಂತೆ, ಇಂದು ನೋಡುವಂತೆ ಸೌದಿ ಮರು ಅರೇಬಿಯಾ ಅರೇಬಿಯಾದ ಮರುಭೂಮಿಯೇ ಅಲ್ಲಿ ಇರುವುದು. ಹಾಗೂ ಪರ್ವತ ಮಾಲೆಗಳಿಂದ ಆವೃತವಾದ ಅನೇಕ ದುರ್ಗಮ ಪ್ರದೇಶಗಳಿವೆ. ಇರಾನ್ ದೇಶದ ಅಕ್ಕಪಕ್ಕಗಳಲ್ಲಿ ವಿಶೇಷವಾದಂತಹ ಪರ್ವತಗಳಿವೆ. ಆ ಎಲ್ಲ ಸ್ಥಾನಗಳಲ್ಲಿ ಸೀತೆಯನ್ನು ಹುಡುಕುತ್ತಾ ಕ್ರಮವಾಗಿ ಮುಂದುವರಿದು ಪಶ್ಚಿಮ ಸಮುದ್ರದವರೆಗೂ ಹೋಗುವುದು ಹಾಗೂ ಅಲ್ಲಿಯ ಪ್ರತಿಯೊಂದು ಸ್ಥಾನಗಳ ನಿರೀಕ್ಷಣೆ ಮಾಡುವುದು. ವಾನರರೇ, ಸಮುದ್ರದ ನೀರು ತಿಮಿ ಎಂಬ ಮತ್ಸ್ಯಗಳಿಂದ, ದೊಡ್ಡ ದೊಡ್ಡ ಮೊಸಳೆಗಳಿಂದ ತುಂಬಿದೆ. ಅಲ್ಲೆಲ್ಲ ಕಡೆಯೂ ನೀವು ಹುಡುಕುವುದು. ತತಃ ಕೇತಕ ಷಂಡೇಶು ತಮಾಲಗಹನೇಶು ಚ ಉಪಯೋ ವಿಹರಿಷ್ಯಂತಿ ನಾರಿಕೇಲವನೇಷು ಚ ತತ್ರ ಸೀತಾಂ ಚ ಮಾರ್ಗಧ್ವಂ ನಿಲಯಂ ರಾವಣಸ್ಯ ಚ. ಸಮುದ್ರದ ತೀರದ ಕೇದಗೆಯ ವನಗಳಲ್ಲಿ, ತಮಾಲದ ಕಾನನಗಳಲ್ಲಿ, ತೆಂಗಿನಕಾಯಿಯ ತೋಟಗಳಲ್ಲಿ ನಿಮ್ಮ ವಾನರ ಸೈನಿಕರು ಚೆನ್ನಾಗಿ ಸಂಚರಿಸಿ ಸೀತೆಯನ್ನು ಮತ್ತು ರಾವಣನ ನಿವಾಸ ಸ್ಥಾನವನ್ನು ಹುಡುಕಿರಿ.
ವೇಲಾತಲ ನಿವಿಷ್ಟೇಷು ಪರ್ವತೇಷು ವನೇಷು ಚ ಮುರವೀಪತ್ತನಂ ಚೈವ ರಮ್ಯಂ ಚೈವ ಜಟಾಪುರಂ ಅವಂತಿ ಮಂಗಲೇಶಾಂಚ ತಥಾ ಚಾಲಕ್ಷಿತಂ ವನಂ ರಾಷ್ಟ್ರಾಣಿ ಚ ವಿಶಾಲಾನಿ ಪತ್ತನಾನಿ ತತಸ್ತತಃ. ಸಮುದ್ರ ತಟದ ಪರ್ವತಗಳಲ್ಲಿ, ವನಗಳಲ್ಲಿ ಆಕೆಯನ್ನು ಹುಡುಕಬೇಕು. ಮುರವಿ ಪತ್ತನ ಅಂದರೆ ಮೋರವಿ ಹಾಗೂ ರಮಣೀಯ ಜಟಾಪುರದಲ್ಲಿ, ಅವಂತಿ ಹಾಗೂ ಅಂಗಲೇ ಅಂಗಲೇಪಾಪುರಿಯಲ್ಲಿ, ಲಕ್ಷಿತ ವನಗಳಲ್ಲಿ, ದೊಡ್ಡ ದೊಡ್ಡ ರಾಷ್ಟ್ರಗಳಲ್ಲಿ ಮತ್ತು ನಗರಗಳಲ್ಲಿ ಎಲ್ಲೆಡೆ ತಿರುಗಾಡಿ ಹುಡುಕಿರಿ. ಸಿಂಧು ಸಾಗರಯೋಶ್ಚೈವ ಸಂಗಮೇ ತತ್ರ ಪರ್ವತಃ ಮಹಾನ್ ಸೋಮಗಿರಿರ್ನಾಮ ಶತಶೃಂಗೋ ಮಹಾದ್ರುಮಃ ತತ್ರ ಪ್ರಸ್ಥೇಷು ರಮ್ಯೇಷು ಸಿಂಹಾಃ ಪಕ್ಷಗಮಾಸ್ಥಿತಾಃ ತಿಮಿಮತ್ಸ್ಯಾಗ ತಿಮಿಮತ್ಸ್ಯಗಜಾಂಶ್ಚೈವ ನೀಡಾನ್ಯಾರೋಪಯಂತಿ ತೇ. ಸಿಂಧೂ ನದ ಮತ್ತು ಸಂಗ್ರಮ ಸಮುದ್ರ ಸಂಗಮದಲ್ಲಿ ಸೋಮಗಿರಿ ಎಂಬ ನೂರು ಶಿಖರಗಳುಳ್ಳ ಒಂದು ಮಹಾಪರ್ವತವಿದೆ. ಆ ಪರ್ವತವು ಎತ್ತರವಾದ ವೃಕ್ಷಗಳಿಂದ ತುಂಬಿದೆ. ಅದರ ರಮಣೀಯ ತುದಿಗಳಲ್ಲಿ ಸಿಂಹ ಎಂಬ ಪಕ್ಷಿಗಳು ಇರುತ್ತವೆ. ಅವು ತಿಮಿ ಎಂಬ ವಿಶಾಲಕಾಯ ಮತ್ಸ್ಯಗಳನ್ನು, ಆನೆಗಳನ್ನು ತಮ್ಮ ಗೂಡುಗಳಲ್ಲಿ ಎತ್ತಿ ತರುತ್ತವೆ. ತಾನಿ ನೀಡಾನಿ ಸಿಂಹಾನಾಂ ಗಿರಿಶೃಂಗಗತಾಶ್ಚ ಯೇ ದೃಪ್ತಾಸ್ತ್ರಪ್ ತೃಪ್ತಾಸ್ತೃಪ್ತಾಶ್ಚ ಮಾತಂಗಾಸ್ತೋಯದಸ್ವನ ನಿಸ್ವನಾಃ. ಸಿಂಹ ಎಂಬ ಪಕ್ಷಿಗಳ ಆ ಗೂಡಿಗೆ ತಲುಪಿ ಆ ಪರ್ವತ ಶಿಖರದ ಮೇಲೆ ಇರುವ ಆ ಆನೆಗಳು ಪಂಖಧಾರಿ ಸಿಂಹರಿಂದ ಸಮ್ಮಾನಿತವಾದ್ದರಿಂದ ಗರ್ವಪಟ್ಟು ಮನಸ್ಸಿನಲ್ಲೇ ಸಂತುಷ್ಟರಾಗಿ ಮೇಘಗರ್ಜನೆಯಂತೆ ಕೇಳಿಡುತ್ತಾ ಆ ಪರ್ವತದ ಜಲಪೂರ್ಣ ವಿಶಾಲ ಶಿಖರದಲ್ಲಿ ಎಲ್ಲೆಡೆ ಸಂಚರಿಸುತ್ತಾ ಇರುತ್ತವೆ. ತಸ್ಯ ಶೃಂಗಂ ದಿವಸ್ಪರ್ಶಂ ಕಾಂಚನಂ ಚಿತ್ರಪಾದಪಂ ಸರ್ವಮಾಶು ವಿಚೇತವ್ಯಂ ಕಪಿಭಿಃ ಕಾಮರೂಪಿಭಿಃ. ಸೋಮಗಿರಿಯ ಗಗನಚುಂಬಿ ಶಿಖರವು ಸುವರ್ಣಮಯವಾಗಿದೆ. ಅದರ ಮೇಲೆ ವಿಚಿತ್ರ ವೃಕ್ಷಗಳು ಶೋಭಿಸುತ್ತಿವೆ. ಕ್ಷಾಮರೂಪಿ ಕಾಮರೂಪಿಗಳಾದ ವಾನರರಾದ ನೀವು ಅಲ್ಲಿಯ ಎಲ್ಲ ಸ್ಥಾನಗಳಲ್ಲಿ ಶೀಘ್ರವಾಗಿ ಚೆನ್ನಾಗಿ ಹುಡುಕಬೇಕು. ಕೋಟಿಂ ತತ್ರ ಸಮುದ್ರಸ್ಯ ಕಾಂಚನೀಂ ಶತಯೋಜನಾಂ ದುರ್ದರ್ಶಾಂ ಪಾರಿಯಾತ್ರಸ್ಯ ಗತ್ವಾ ದ್ರಕ್ಷ್ಯಥ ವಾನರಾಃ. ಅಲ್ಲಿಂದ ಮುಂದೆ ಸಮುದ್ರದ ನಡುವೆ ಪಾರಿಯಾತ್ರ ಪರ್ವತದ ಸುವರ್ಣಮಯ ಶಿಖರವು ಕಂಡುಬಂದಿತು ಕಂಡುಬಂದೀತು. ಅದು ನೂರು ಯೋಜನ ವಿಸ್ತೃತವಾಗಿದೆ. ವಾನರರೇ, ಅದರ ದರ್ಶನ ಇತರರಿಗೆ ಅತ್ಯಂತ ಕಠಿಣವಾಗಿದೆ. ಅಲ್ಲಿಗೆ ಹೋಗಿ ನೀವು ಸೀತೆಯನ್ನು ಹುಡುಕಬೇಕು. ಕೋಟ್ಯಸ್ತತ್ರ ಚತುರ್ವಿಂಶದ್ಗಂಧರ್ವಾಣಾಂ ತಪಸ್ವಿನಾಂ ವಸಂತ್ಯಗಿನ್ ವಸಂತ್ಯಗ್ನಿನಿಕಾಶಾನಾಂ ಘೋರಾಣಾಂ ಕಾಮರೂಪಿಣಾಂ ಪಾವಕಾಶ್ಚ ಪ್ರತೀಕಾಶಾಃ ಸಮವೇತಾಃ ಸಮಂತತಃ. ಪಾರಿಯಾತ್ರ ಪರ್ವತ ಶಿಖರದಲ್ಲಿ ಇಚ್ಛಾನುಸಾರ ರೂಪಧರಿಸುವ ಭಯಂಕರ ಅಗ್ನಿತುಲ್ಯ ತೇಜಸ್ವಿ ಹಾಗೂ ವೇಗಶಾಲಿ ಇಪ್ಪತ್ತ ನಾಲ್ಕು ಕೋಟಿ ಗಂಧರ್ವರು ವಾಸ ಮಾಡುತ್ತಾರೆ. ಅವರೆಲ್ಲರೂ ಅಗ್ನಿ ಜ್ವಾಲೆಯಂತೆ ಪ್ರಕಾಶಮಾನರಾಗಿದ್ದು ಎಲ್ಲ ಕಡೆಗಳಿಂದ ಬಂದು ಆ ಪರ್ವತದಲ್ಲಿ ಒಂದಾಗಿ ನೆಲೆಸಿದ್ದಾರೆ. ನಾತ್ಯಾಸಾದಯಿತವ್ಯಾಸ್ತೆ ವಾನರೈರ್ಭೀಮ ವಿಕ್ರಮೈಃ ನಾದೇಯಂ ಚ ಫಲಂ ತಸ್ಮಾತ್ ದೇಶಾತ್ ಕಿಂಚಿತ್ ಪ್ಲವಂಗಮೈಃ. ಭಯಂಕರ ಪರಾಕ್ರಮಿ ವಾನರರು ಆ ಗಂಧರ್ವರ ಹೆಚ್ಚು ಸಮೀಪಕ್ಕೆ ಹೋಗಬಾರದು, ಅವರಿಗೆ ಯಾವುದೇ ಅಪರಾಧವನ್ನು ಮಾಡಬಾರದು ಮತ್ತು ಆ ಪರ್ವತ ಶಿಖರದಿಂದ ಯಾವುದೇ ಫಲವನ್ನು ತಿನ್ನಬಾರದು. ದುರಾಸದಾಹಿತೇ ವೀರಾ ಸತ್ವವಂತೋ ಮಹಾಬಲಾಃ ಫಲಮೂಲಾನಿ ತೇ ತತ್ರ ರಕ್ಷಂತೆ ಭೀಮ ವಿಕ್ರಮಾಃ. ಏಕೆಂದರೆ ಆ ಭಯಂಕರ ಬಲವಿಕ್ರಮಗಳಿಂದ ಸಂಪನ್ನ ಧೈರ್ಯವಂತ ಮಹಾಬಲಿ ವೀರ ಗಂಧರ್ವರು ಅಲ್ಲಿಯ ಫಲಮೂಲಗಳನ್ನು ರಕ್ಷಿಸುತ್ತಾರೆ. ಅವರನ್ನು ಗೆಲ್ಲುವುದು ಬಹಳ ಕಠಿಣವಾಗಿದೆ. ತತ್ರ ಯತ್ನಶ್ಚ ಕರ್ತವ್ಯೋ ಮಾರ್ಗಿತವ್ಯ ಚ ಜಾನಕಿ ನಹಿ ತೇಭ್ಯೋ ಭಯಂ ಕಿಂಚಿತ್ ಕಪಿತ್ವಮನುವರ್ತತಾಂ. ಅಲ್ಲಿಯೂ ಜಾನಕಿಯನ್ನು ಹುಡುಕಲು ಪ್ರಯತ್ನಿಸಬೇಕು. ಸ್ವಭಾವಕ್ಕನುಸಾರ ಇರುವ ನಿಮ್ಮ ಸೈನ್ಯದ ವಾನರರಿಗೆ ಆ ಗಂಧರ್ವರಿಂದ ಯಾವುದೇ ಭಯವಿಲ್ಲ. ತತ್ರ ವೈಡೂರ್ಯವರ್ಣಾಭೋ ವಜ್ರ ಸಂಸ್ಥಾನ ಸಂಸ್ಥಿತಃ ನಾನಾದ್ರುಮಲತಾಕೀರ್ಣೋ ವಜ್ರೋ ನಾಮ ಮಹಾಗಿರಿಃ. ಪಾರಿಯಾತ್ರ ಪರ್ವತದ ಬಳಿಯಲ್ಲಿ ಬಳಿಯಲ್ಲೇ ಸಮುದ್ರದಲ್ಲಿ ನಾನಾ ಪ್ರಕಾರದ ವೃಕ್ಷ ಲತೆಗಳಿಂದ ವ್ಯಾಪ್ತವಾದ ಒಂದು ವಜ್ರ ಎಂಬ ಪ್ರಸಿದ್ಧ ಪರ್ವತದ ಪ ಪ್ರಸಿದ್ಧ ಎತ್ತರವಾದ ಪರ್ವತ ಕಂಡುಬಂದೀತು. ಆ ವಜ್ರಗಿರಿಯು ವೈಡೂರ್ಯಮಣಿಯಂತೆ ನೀಲಬಣ್ಣದ್ದಾಗಿದೆ. ಅದು ವಜ್ರಮಣಿಯಂತೆ ಕಠೋರವಾಗಿದೆ. ಶ್ರೀಮಾನ್ ಸಮುದಿತಸ್ತತ್ರ ಯೋಜನಾನಾಂ ಶತಂ ಸಮಂ ಗುಹಾಸ್ತತ್ರ ವಿಚೇತವ್ಯಾ ಪ್ರಯತ್ನೇನ ಪ್ಲವಂಗಮಾಃ. ಆ ಸುಂದರ ಪರ್ವತವು ನೂರು ಯೋಜನ ವಿಸ್ತಾರವಾಗಿದೆ. ಅದರ ಉದ್ದ ಅಗಲ ಒಂದೇ ರೀತಿಯಾಗಿದೆ. ವಾನರರೇ, ಆ ಪರ್ವತದಲ್ಲಿ ಅನೇಕ ಗುಹೆಗಳೂ ಇವೆ. ಅವೆಲ್ಲವುಗಳಲ್ಲಿಯೂ ಸೀತೆಯ ಅನುಸಂಧಾನವನ್ನು ಮಾಡಬೇಕು. ಚತುರ್ಭಾಗೆ ಸಮುದ್ರಸ್ಯ ಚಕ್ರವಾನ್ನಾಮ ಪರ್ವತಃ ತತ್ರ ಚಕ್ರಂ ಸಹಸ್ರಾರಂ ನಿರ್ಮಿತಂ ವಿಶ್ವಕರ್ಮಣ. ಸಮುದ್ರದ ಕಾಲು ಭಾಗದಲ್ಲಿ ಚಕ್ರವಂತ ಎಂಬ ಪರ್ವತವಿದೆ. ಅಲ್ಲಿ ವಿಶ್ವಕರ್ಮನು ಸಹಸ್ರಾರ ಎಂಬ ಚಕ್ರವನ್ನು ನಿರ್ಮಿಸಿದ್ದನು. ತತ್ರ ಪಂಚಜನಂ ಹತ್ವಾ ಹಯಗ್ರೀವಂಚ ದಾನವಂ ಅಜ ಅಜಹಾರ ಶತಚಕ್ರಂ ಶಂಖಂಚ ಪುರುಷೋತ್ತಮಃ. ಅದರಿಂದಲೇ ಪುರುಷೋತ್ತಮ ಭಗವಾನ್ ವಿಷ್ಣುವು ಪಂಚಜನ ಮತ್ತು ಹಯಗ್ರೀವ ಎಂಬ ದಾನವರನ್ನು ವಧಿಸಿ ಪಾಂಚಜನ್ಯ ಶಂಖ ಮತ್ತು ಆ ಸಹಸ್ರಾರ ಸುದರ್ಶನ ಚಕ್ರವನ್ನು ತಂದಿದ್ದನು. ತಸ್ಯ ಸಾನುಷು ರಮ್ಯೇಷು ವಿಶಾಲಾಸು ಗುಹಾಸು ಚ ರಾವಣಃ ಸಹ ವೈದೇಹ್ಯಾ ಮಾರ್ಗಿ ಮಾರ್ಗಿತವ್ಯಸ್ತತಸ್ತತಃ. ಚಕ್ರವಂತ ಪರ್ವತದ ರಮಣೀಯ ಶಿಖರಗಳಲ್ಲಿ, ವಿಶಾಲ ಗುಹೆಗಳಲ್ಲಿಯೂ ಎಲ್ಲೆಡೆ ವೈದೇಹಿ ಸಹಿತ ರಾವಣನನ್ನು ಹುಡುಕಬೇಕು. ಯೋಜನಾನಿ ಯೋಜನಾನಿಂ ಚತುಷ್ಷಷ್ಟಿರ್ವರಾಹೋ ನಾಮ ಪರ್ವತಃ ಸುವರ್ಣಶೃಂಗಃ ಸುಮಹಾನಗಾಧಿ ವರುಣಾಲಯೇ. ಅದರ ಮುಂದೆ ಸಮುದ್ರದ ಅಗಾಧ ಜಲರಾಶಿಯಲ್ಲಿ ಸುವರ್ಣಮಯ ಶಿಖರಗಳುಳ್ಳ ವರಾಹ ಎಂಬ ಪರ್ವತವಿದೆ. ಅದರ ವಿಸ್ತಾರ ಅರವತ್ತ ನಾಲ್ಕು ಯೋಜನವಾಗಿದೆ. ತತ್ರ ಪ್ರಾಗ್ಜ್ಯೋತಿಷಂ ನಾಮ ಜಾತರೂಪಮಯಂ ಪುರಂ ಯಸ್ಮಿನ್ ವಸತಿ ದುಷ್ಟಾತ್ಮ ನರಕೋ ನಾಮ ದಾನವಃ. ಅಲ್ಲಿ ಪ್ರಾಗ್ಜ್ಯೋತಿಷ ಎಂಬ ಸುವರ್ಣಮಯ ನಗರವಿದೆ. ಅಲ್ಲಿ ದುಷ್ಪ್ರ ದುಷ್ಟಾತ್ಮ ನರಕನೆಂಬ ದಾನವನು ವಾಸಿಸುತ್ತಾನೆ. ತತ್ರ ಸಾನುಷು ರಮ್ಯೇಷು ವಿಶಾಲಾಸು ಗುಹಾಸು ಚ ರಾವಣಃ ಸಹ ವೈದೇಹ್ಯಾ ಮಾರ್ಗಿತವ್ಯಸ್ತತಸ್ತತಃ. ಆ ಪರ್ವತದ ರಮಣೀಯ ಶಿಖರಗಳಲ್ಲಿ ಹಾಗೂ ಅಲ್ಲಿಯ ವಿಶಾಲ ಗುಹೆಗಳಲ್ಲಿ ಸೀತೆ ಸಹಿತ ರಾವಣನನ್ನು ಹುಡುಕಬೇಕು. ರಮ ತಮತಿಕ್ರಮ್ಯ ಶೈಲೇಂದ್ರಂ ಕಾಂಚನಾಂತರದಿ ಕಾಂಚನಾಂತರ ನಿರ್ದಶ ನಿದರ್ಶನಂ ಪರ್ವತಃ ಸರ್ವ ಸೌವರ್ಣೋ ಧಾರ ಪ್ರಸ್ತವ ಪ್ರಸ್ರವಣಾಯುತಃ. ಸುವರ್ಣದಂತೆ ಕಾಣುವ ಒಳಭಾಗವುಳ್ಳ ಆ ಪರ್ವತರಾಜ ವರಾಹವನ್ನು ದಾಟಿ ಮುಂದೆ ಹೋದಾಗ ಪೂರ್ಣ ಸುವರ್ಣಮಯವಾದ ಹತ್ತು ಸಾವಿರ ಜರಿಗಳಿರುವ ಒಂದು ಪರ್ವತವು ಸಿಗುವುದು. ತಂ ಗಜಾಶ್ಚ ವರಾಹಾಶ್ಚ ಸಿಂಹಾ ವ್ಯಾಘ್ರಾಶ್ಚ ಸರ್ವತಃ ಅಭಿಗರ್ಜಂತಿ ಸತತಂ ತೇನ ಶಬ್ದೇನ ದರ್ಪಿತಾಃ. ಅದರ ಸುತ್ತಲೂ ಆನೆ, ಹಂದಿ, ಸಿಂಹ, ಹುಲಿ ಮೊದಲಾದ ಪ್ರಾಣಿಗಳು ಸದಾ ಗರ್ಜಿಸುತ್ತವೆ ಹಾಗೂ ತನ್ನ ಗರ್ಜನೆಯ ಪ್ರತಿಧ್ವನಿಯನ್ನು ಕೇಳಿ ಪುನಃ ದರ್ಪದಿಂದ ಗರ್ಜಿಸುತ್ತವೆ. ಯಸ್ಮಿನ್ ಹರಿಹ ಯಶ್ರೀಮಾನ್ ಮಹೇಂದ್ರ ಪಾಕಶಾಸನಃ ಅಭಿಷಿಕ್ತಃ ಸುರೈರಾಜ ಮೇಘೋ ನಾಮ ಸಪರ್ವತಃ. ಆ ಪರ್ವತದ ಹೆಸರು ಮೇಘಗಿರಿಯಾಗಿದೆ. ಅದರ ಮೇಲೆ ದೇವತೆಗಳು ಹರಿತ ಬಣ್ಣದ ಅಶ್ವಗಳುಳ್ಳ ಶ್ರೀಮಾನ್ ಪಾಕಶಾಸನ ಇಂದ್ರನನ್ನು ರಾಜನಾಗಿ ಪಟ್ಟಾಭಿಷೇಕ ಮಾಡಿದ್ದರು. ತಮತಿಕ್ರಮ್ಯ ಶೈಲೇಂದ್ರಂ ಮಹೇಂದ್ರ ಪರಿಪಾಲಿತಂ ಷಷ್ಟಿಂ ಗಿರಿಸಹಸ್ರಾಣಿ ಕಾಂಚನಾನಿ ಗಮಿಷ್ಯಥ ಕರುಣಾದಿತ್ಯವರ್ಣಾನಿ ಭ್ರಾಜಮಾನಾನಿ ಸರ್ವತಃ ಜಾತರೂಪಮಯೈರ್ವೃಕ್ಷೈಃ ಶೋಭಿತಾನಿ ಸುಪುಷ್ಪಿತೈಃ. ದೇವೇಂದ್ರನಿಂದ ಸುರಕ್ಷಿತ ಗಿರಿರಾಜವನ್ನು ದಾಟಿ ನೀವು ಮುಂದಕ್ಕೆ ಹೋದಾಗ ನಿಮಗೆ ಬಂಗಾರದ ಅರವತ್ತು ಸಾವಿರ ಪರ್ವತಗಳು ಸಿಗುವವು. ಅವು ಎಲ್ಲ ಕಡೆಗಳಿಂದ ಸೂರ್ಯನಂತೆ ಕಾಂತಿಯಿಂದ ದೇದೀಪ್ಯಮಾನವಾಗಿವೆ ಮತ್ತು ಸುಂದರ ಹೂವುಗಳಿಂದ ತುಂಬಿದ ಸುವರ್ಣಮಯ ವೃಕ್ಷಗಳಿಂದ ಸುಶೋಭಿತವಾಗಿದೆ. ತೇಷಾಂ ಮಧ್ಯೆ ಸ್ಥಿತೋ ರಾಜ ಮೇರುರುತ್ತಮ ಪರ್ವತಃ ಆದಿತ್ಯೇನ ಪ್ರಸನ್ನೇನ ಶೈಲೋ ದತ್ತವರಃ ಪುರಾ ತೇನೈವ ಮುಕ್ತಃ ಶೈಲೇಂದ್ರಃ ಸರ್ವ ಏವ ತ್ವದಾಶ್ರಯಾಃ ಮತ್ಪ್ರಸಾದಾದ್ ಭವಿಷ್ಯಂತಿ ದಿವಾರಾತ್ರೌ ಚ ಕಾಂಚನಾಃ ತ್ವಯಿ ಮೇ ತ್ವಯಿ ಮೇ ಚಾಪಿ ವತ್ಸ್ಯಂತಿ ದೇವಗಂಧರ್ವದಾನವಾಃ ಭವಿಷ್ಯಂತಿ ಭಕ್ತಾಶ್ಚ ಪ್ರಭಯಾ ಕಾಂಚನ ಪ್ರಭಾಃ. ಅವುಗಳ ಮಧ್ಯದಲ್ಲಿ ಪರ್ವತಗಳ ರಾಜ ಗಿರಿಶ್ರೇಷ್ಠ ಮೇರುವು ವಿರಾಜಿಸುತ್ತಿದೆ. ಅದಕ್ಕೆ ಹಿಂದೆ ಸೂರ್ಯನು ಪ್ರಸನ್ನನಾಗಿ ಶೈಲರಾಜನಲ್ಲಿ, ಹಗಲು ರಾತ್ರಿ ನಿನ್ನ ಆಶ್ರಯದಲ್ಲಿ ಇರುವವರು ನನ್ನ ಕೃಪೆಯಿಂದ ಸುವರ್ಣಮಯವಾಗುವರು ಹಾಗೂ ದೇವತೆಗಳು, ದಾನವರು, ಗಂಧರ್ವರು ನಿನ್ನ ಮೇಲೆ ವಾಸಿಸುವರು. ಅವರು ಸುವರ್ಣದಂತೆ ಕಾಂತಿಯುಕ್ತರಾಗಿ ನನ್ನ ಭಕ್ತರಾಗುವರು ಎಂಬ ವರವನ್ನು ಕೊಟ್ಟಿದ್ದನು. ವಿಶ್ವೇ ದೇವಾಶ್ಚ ವಸವೋ ಮರುತಶ್ಚ ದಿವೌಕಸಃ ಆಗಮ್ ಆಗಮ್ಯ ಪಶ್ಚಿಮಾಂ ಸಂಧ್ಯಾಂ ಮೇರುಮುತ್ತಮ ಪರ್ವತಂ ಆದಿತ್ಯಮುಪತಿಷ್ಠಂತಿ ತೈಶ್ಚ ಸೂರ್ಯೋಭಿಪೂಜಿತಃ ಅದೃಶ್ಯಃ ಸರ್ವಭೂತಾನಾಮಸ್తం ಗಚ್ಚತಿ ಪರ್ವತಂ. ವಿಶ್ವೇದೇವ, ವಸು, ಮರುದ್ಗಣ ಹಾಗೂ ಇತರ ದೇವತೆಗಳು ಸಾಯಂಕಾಲದಲ್ಲಿ ಉತ್ತಮ ಪರ್ವತ ಮೇರುವಿನ ಮೇಲೆ ಬಂದು ಸೂರ್ಯನ ಉಪಸ್ಥಾನವನ್ನು ಮಾಡುವರು. ಅವರಿಂದ ಚೆನ್ನಾಗಿ ಪೂಜಿತನಾಗಿ ಭಗವಾನ್ ಸೂರ್ಯನು ಎಲ್ಲ ಪ್ರಾಣಿಗಳಿಗೆ ಕಣ್ಮರೆಯಾಗಿ ಅಸ್ತಾಚಲಕ್ಕೆ ಹೋಗುತ್ತಾನೆ. ಯೋಜನಾನಾಂ ಸಹಸ್ರಾಣಿ ದಶ ದಶತಾನಿ ದಿವಾಕರಃ ಮುಹೂರ್ತ್ ಮುಹೂರ್ತೇನ ತಂ ಶೀಘ್ರಮಭಿಯಾತಿ ಶಿಲೋಚ್ಚಯಂ. ಮೇರುವಿನಿಂದ ಅಸ್ತಾಚಲವು ಹತ್ತು ಸಾವಿರ ಯೋಜನ ದೂರದಲ್ಲಿದೆ. ಆದರೆ ಸೂರ್ಯನು ಅರ್ಧ ಮುಹೂರ್ತದಲ್ಲಿ ಅಲ್ಲಿಗೆ ತಲುಪುವನು. ಶೃಂಗೇ ತಸ್ಯ ಮಹದ್ದಿವ್ಯಂ ಭವನಂ ಸೂರ್ಯಸನ್ನಿಭಂ ಪ್ರಸಾದಗಣ ಸಂಬಾಧಾಂ ವಿಹಿತಂ ವಿಶ್ವಕರ್ಮಣ. ಅದರ ಶಿಖರದ ಮೇಲೆ ವಿಶ್ವಕರ್ಮನು ರಚಿಸಿದ ಒಂದು ಬಹಳ ದೊಡ್ಡ ಭವ್ಯ ಭವನವಿದೆ. ಅದು ಅನೇಕ ಪ್ರಸಾದಗಳಿಂದ ತುಂಬಿದ್ದು ಸೂರ್ಯನಂತೆ ದೀಪ್ತಿವಂತವಾಗಿ ಕಾಣುತ್ತದೆ. ಶೋಭಿತಂ ತರುಭಿಶ್ಚೈತ್ರೈರ್ನಾನಾ ಪಕ್ಷಿ ಸಮಾಕುಲೈಃ ನಿಕೇತಂ ಪಾಶಹಸ್ತಸ್ಯ ವರುಣಸ್ಯ ಮಹಾತ್ಮನಃ. ನಾನಾ ಪ್ರಕಾರದ ಪಕ್ಷಿಗಳಿಂದ ವ್ಯಾಪ್ತ ಚಿತ್ರ ವಿಚಿತ್ರ ವೃಕ್ಷಗಳು ಅದರ ಮೇಲೆ ಶೋಭೆ ಹೆಚ್ಚಿಸುತ್ತಿವೆ. ಅದು ಪಾಶಧಾರಿ ಮಹಾತ್ಮ ವರುಣನ ನಿವಾಸ ಸ್ಥಾನವಾಗಿದೆ. ಅಂತರಾಮೇರುಮಸ್ ಅಂತರಾಮೇರುಮಸ್ತಂಚ ಶಾಲೋ ದಶಶಿರಾಮಃ ಜಾತರೂಪಮಯ ಶ್ರೀಮಾನ್ ಭ್ರಾಜತೆ ಚಿತ್ರವೇದಿಕಃ. ಮೇರು ಮತ್ತು ಅಸ್ತಾಚಲದ ನಡುವೆ ಬಹಳ ಎತ್ತರವಾದ ಸುಂದರವಾದ ಒಂದು ಸ್ವರ್ಣಮಯ ತಾಲವೃಕ್ಷವಿದೆ. ಅದಕ್ಕೆ ಹತ್ತು ದೊಡ್ಡ ರೆಂಬೆಗಳಿವೆ. ಅದರ ಬುಡದ ವೇದಿಯು ಬಹಳ ವಿಚಿತ್ರವಾಗಿದ್ದು ಈ ರೀತಿ ಆ ವೃಕ್ಷವು ಶೋಭಿಸುತ್ತಿದೆ. ತೇಷು ಸರ್ವೇಷು ದುರ್ಗೇಷು ಸರಸ್ಸು ಚ ಸರಿತ್ಸು ಚ ರಾವಣಃ ಸಹ ವೈದೇಹ್ಯಾ ಮಾರ್ಗಿತವ್ಯಸ್ತತಸ್ತತಃ. ಅಲ್ಲಿಯ ಎಲ್ಲ ದುರ್ಗಮ ಸ್ಥಾನಗಳಲ್ಲಿ, ಸರೋವರಗಳಲ್ಲಿ, ನದಿಗಳಲ್ಲಿ ಎಲ್ಲೆಡೆ ಸೀತಾ ಸಹಿತ ರಾವಣನನ್ನು ಹುಡುಕಬೇಕು. ಯತ್ರ ತಿಷ್ಠತಿ ಧರ್ಮಜ್ಞಸ್ತಪಸಾ ಸ್ವೇನ ಭಾವಿತಃ ಮೇರು ಸಾವರ್ಣಿರಿತ್ಯೇಷ ಖ್ಯಾತೋ ವೈ ಬ್ರಾಹ್ಮಣ ಖ್ಯಾತೋ ವೈ ಬ್ರಹ್ಮಣ ಸಮಃ. ಮೇರುಗಿರಿಯ ಮೇಲೆ ಧರ್ಮಜ್ಞ ಮಹರ್ಷಿ ಮೇರು ಸಾವರ್ಣಿಯು ಇರುತ್ತಾರೆ. ಅವರು ತಮ್ಮ ತಪಸ್ಸಿನಿಂದ ಎತ್ತರವಾದ ಸ್ಥಿತಿಯನ್ನು ಪಡೆದುಕೊಂಡಿರುವರು. ಅವರು ಪ್ರಜಾಪತಿಯಂತೆ ಶಕ್ತಿಶಾಲಿ ಹಾಗೂ ವಿಖ್ಯಾತ ಋಷಿಗಳಾಗಿದ್ದಾರೆ. ದ್ರಷ್ಟವ್ಯೋ ಮೇರು ಸಾವರ್ಣಿರ್ಮಹರ್ಷಿಃ ಸೂರ್ಯಸನ್ನಿಭಃ ಪ್ರಣಮ್ಯ ಶಿರಸಾ ಭೂಮೌ ಪ್ರವೃತ್ತಿಂ ಮೈಥಿಲಿಂ ಮೈಥಿಲೀಂ ಪ್ರತಿ. ಸೂರ್ಯತುಲ್ಯ ತೇಜಸ್ವಿ ಮಹರ್ಷಿ ಮೇರುಸಾವರ್ಣಿಯ ಚರಣಗಳಲ್ಲಿ ನೆಲಕ್ಕೆ ಮಸ್ತಕವನ್ನು ಚಾಚಿ ಪ್ರಣಾಮ ಮಾಡಿದ ಬಳಿಕ ನೀವು ಅವರಲ್ಲಿ ಮಿಥಿಲೇಶ ಕುಮಾರಿಯ ಸಮಾಚಾರವನ್ನು ಕೇಳಿರಿ. ಏತಾವಜ್ಜೀವಲೋಕಸ್ಯ ಭಾಸ್ಕರೋ ರಜನೀಕ್ಷಯೇ ಸಂಪ್ಲಾವಿತಮಿರಂ ಸರ್ವಮಸ್ತಂ ಗಚ್ಚತಿ ಪರ್ವತಂ. ರಾತ್ರಿಯ ಕೊನೆಯಲ್ಲಿ, ಅಂದರೆ ಪ್ರಾತಃ ಕಾಲವು ಉದಯಿಸಿದ ಭಗವಾನ್ ಸೂರ್ಯನು ಜೀವ ಜಗತ್ತಿನ ಎಲ್ಲ ಅಂಧಕಾರವನ್ನು ಬೆಳಗಿ ಅಂಧಕಾರರಹಿತವಾಗಿ ಬೆಳಗಿ ಅಂತ್ಯದಲ್ಲಿ ಅಸ್ತಾಚಲಕ್ಕೆ ಹೋಗುತ್ತಾನೆ. ಏತಾವದ್ವಾನರೈಃ ಶಕ್ಯಂ ಗಂತುಂ ವಾನರಪುಂಗವಾಃ ಅಭಾಸ್ಕರಮಮರ್ಯಾದಂ ನ ಜಾನೀಮಸ್ತತಃ ಪರಂ. ವಾನರ ಶಿರೋಮಣಿಗಳೇ, ಪಶ್ಚಿಮ ದಿಕ್ಕಿಗೆ ಇಷ್ಟೇ ದೂರದವರೆಗೆ ವಾನರರು ಹೋಗಬಲ್ಲರು. ಅದರ ಮುಂದೆ ಸೂರ್ಯನ ಪ್ರಕಾಶವಿಲ್ಲ ಹಾಗೂ ಯಾವ ದೇಶದ ಸೀಮೆಯೂ ಇಲ್ಲ. ಆದ್ದರಿಂದ ಅಲ್ಲಿಂದ ಮುಂದಿನ ಭೂಮಿಯ ವಿಷಯವಾ ವಿಷಯದಲ್ಲಿ ನನಗೆ ಏನೂ ತಿಳಿಯದು. ಅಧಿಗಮ್ಯತು ವೈದೇಹೀಂ ನಿಲಯಂ ರಾವಣಸ್ಯ ಚ ಅಸ್ತಂ ಪರ್ವತಮಾಸಾದ್ಯ ಪೂರ್ಣೇ ಮಾಸೇ ನಿವರ್ತತ. ಅಸ್ತಾಚಲದವರೆಗೆ ಹೋಗಿ ರಾವಣನ ಸ್ಥಾನ ಮತ್ತು ಸೀತೆಯನ್ನು ಹುಡುಕಿರಿ ಹಾಗೂ ಒಂದು ತಿಂಗಳೊಳಗೆ ನೀವು ಇಲ್ಲಿಗೆ ಮರಳಿ ಬರಬೇಕು. ಊರ್ಧ್ವಂ ಮಾಸಾನ್ನವಸ್ತವ್ಯಂ ವಸನ್ಮದ್ ವಸನ್ವದ್ಯೋ ಭವೇನ್ಮಮ ಸಹೈವ ಶೂರೋ ಯುಷ್ಮಾಭಿಃ ಶ್ವಶುರೋ ಮೇ ಗಮಿಷ್ಯತಿ. ಒಂದು ತಿಂಗಳಿಗಿಂತ ಹೆಚ್ಚು ಉಳಿಯಬಾರದು. ಉಳಿದರೆ ಅವನು ನನ್ನ ಕೈಯಿಂದ ಶಿಕ್ಷೆಗೆ ಗುರಿಯಾಗುವನು. ನಿಮ್ಮೊಂದಿಗೆ ನನ್ನ ಪೂಜ್ಯ ಮಾವನವರು ಹೋಗುವರು. ಶ್ರೋತವ್ಯಂ ಸರ್ವಮೇತಸ್ಯ ಭವದ್ಭಿರ್ದೃಷ್ಟಕಾರಿಭಿಃ ಗುರುರೇಷ ಮಹಾಬಾಹುಃ ಶ್ವಶುರೋ ಮೇ ಮಹಾಬಲಃ. ನೀವೆಲ್ಲರೂ ಇವರ ಆಜ್ಞೆಗ ಆಜ್ಞೆಗೆ ಅಧೀನರಾಗಿ ಇದ್ದು ಇವರ ಎಲ್ಲ ಮಾತುಗಳನ್ನು ಗಮನವಿಟ್ಟು ಕೇಳಬೇಕು. ಏಕೆಂದರೆ ಮಹಾಬಾಹು ಮಹಾಬಲಿ ಈ ಸುಷೇಣರು ನನ್ನ ಮಾವನವರಾಗಿದ್ದು ಹಿರಿಯರಾಗಿದ್ದಾರೆ. ಆದ್ದರಿಂದ ನಿಮಗೂ ಗುರುಗಳಂತೆ ಆದರಣೀಯರಾಗಿದ್ದಾರೆ. ಭವಂತಶ್ಚಾಪಿ ವಿಕ್ರಾಂತ ಪ್ರಮಾಣಂ ಸರ್ವ ಏವ ಹಿ ಪ್ರಮಾಣಮೇನಂ ಸಂಸ್ಥಾಪ್ಯ ಪಶ್ಯಧ್ವಂ ಪಶ್ಚಿಮಾಂ ದಿಶಂ. ನೀವೆಲ್ಲರೂ ಕೂಡ ಬಹಳ ಪರಾಕ್ರಮಿಗಳು, ಕರ್ತವ್ಯ ಕರ್ತವ್ಯದ ನಿರ್ಣಯದಲ್ಲಿ ವಿಶ್ವಸನೀಯರಾಗಿದ್ದರು. ಇವರನ್ನು ನಿಮ್ಮ ಮುಖಂಡರಾಗಿಸಿಕೊಂಡು ನೀವು ಪಶ್ಚಿಮ ದಿಕ್ಕಿನ ವ್ಯವಸ್ಥೆಯನ್ನು ಪ್ರಾರಂಭಿಸಿರಿ. ದೃಷ್ಟ್ವಾ ದೃಶ್ವಾಯಾಂ ತು ನರೇಂದ್ರಸ್ಯ ಪತ್ನ್ಯಾಮಮಿತ ತೇಜಸಃ ಕೃತಕೃತ್ಯಾ ಭವಿಷ್ಯಾಮ ಕೃತಸ್ಯ ಪ್ರತಿಕರ್ಮಣ. ಅಮಿತ ತೇಜಸ್ವಿ ಮಹಾರಾಜ ಶ್ರೀರಾಮನ ಪತ್ನಿಯನ್ನು ಹುಡುಕಿದರೆ ನೀವು ಕೃತಕೃತ್ಯರಾಗುವಿರಿ. ಏಕೆಂದರೆ ಅವನು ನಮ್ಮ ಮೇಲೆ ಮಾಡಿದ ಉಪಕಾರವನ್ನು ಹೀಗೆ ತೀರಿಸಿದಂತಾಗುವುದು. ಅಥೋನ್ಯದಪಿ ಯತ್ಯಂ ಕಾರ್ಯಸ್ಯಾಸ್ಯ ಪ್ರಿಯಂ ಭವೇತ್ ಸಂಪ್ರಧಾರ್ಯ ಭವದ್ಭಿಃ ದೇಶಕಾಲಾರ್ಥ ಸಂಹಿತಂ. ಆದ್ದರಿಂದ ಈ ಕಾರ್ಯಕ್ಕೆ ಅನುಕೂಲ ಇನ್ನೂ ಏನಾದರೂ ಕರ್ತವ್ಯ, ದೇಶ, ಕಾಲ, ಪ್ರಯೋಜನದ ಸಂಬಂಧವಿದ್ದರೆ ವಿಚಾರ ಮಾಡಿ ಅದನ್ನು ನೀವು ಮಾಡಿರಿ. ತತಃ ಪ್ರಮುಖ ಪ್ಲವಂಗ್ ತತ್ಸುಷೇಣ ಪ್ರಮುಖ ಪ್ಲವಂಗಮಾ ಸುಗ್ರೀವ ವಾಕ್ಯಂ ನಿಪುಣಂ ನಿಶಮ್ಯ ಅಮಂತ್ರ್ಯ ಸರ್ವೇ ಪ್ಲವಗಾಧಿಪಂ ತೇ ಜಗ್ಮುರ್ತ್ರಿಶಂ ತಾಂ ವರುಣಾಭಿಗುಪ್ತಾಂ. ಸುಗ್ರೀವನ ಮಾತನ್ನು ಕೇ ಚೆನ್ನಾಗಿ ಕೇಳಿ ಸುಷೇಣನೇ ಮೊದಲಾದ ವಾನರರು ಆ ವಾನರ ರಾಜನ ಅನುಮತಿಯನ್ನು ಪಡೆದು ವರುಣನಿಂದ ಸುರಕ್ಷಿತವಾದ ಪಶ್ಚಿಮ ದಿಕ್ಕಿನ ಕಡೆಗೆ ಹೊರಟರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ ನಲವತ್ತ ಎರಡನೆಯ ಸರ್ಗವು ಸಂಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.